ನಾಳೆ ಅಂತ ಅಂದರೆ ಮಂಗಳವಾರ ಫೆಬ್ರವರಿ ನಾಲ್ಕನೇ ತಾರೀಕು ರಥಸಪ್ತಮಿ ಹಬ್ಬ ಇದೆ. ಇದು ಒಂದು ವಿಶೇಷವಾದ ಹಬ್ಬ ಅಥವಾ ಪೂಜೆ ಅಂತ ಹೇಳಲಾಗುತ್ತೆ. ಇದನ್ನು ಆ ರಥಸಪ್ತಮಿಯ ದಿನ ಸಪ್ತಮಿ ತಿಥಿ ಶುರುವಾದಾಗಿಂದ ಮುಗಿಯೋವರೆಗೂ ಪೂರ್ತಿ ಸಮಯ ಎಲ್ಲದಕ್ಕೂ ಶುಭವನ್ನು ನೀಡುವಂಥ ಸಮಯ ಆಗಿರುತ್ತೆ. ಇದೇ ಒಂದು ದಿನ ನಾವು ಯಾವುದೇ ಒಂದು ಒಳ್ಳೆಯ ಕಾರ್ಯಕ್ರಮಗಳಿಗೆ ಮುಹೂರ್ತವನ್ನು ನೋಡೋ ಅವಶ್ಯಕತೆ ಇಲ್ಲವೇ ಇಲ್ಲ. ಉದಾಹರಣೆಗೆ ಮದುವೆ, ಮುಂಜಿ, ಹಾಗೆ ಗೃಹ ಪ್ರವೇಶ, ನಾಮಕರಣ, ಹೀಗೆ ಯಾವುದೇ ಒಂದು ಶುಭ ಕಾರ್ಯಗಳನ್ನು ನಾವು ಏನು ಮಾಡ್ತೀವಿ ಅಂಥದಕ್ಕೆ ಸಾಮಾನ್ಯವಾಗಿ ಮುಹೂರ್ತವನ್ನು ನಾವು ನೋಡ್ತೀವಿ ಅಲ್ವಾ? ಆದರೆ ಈ ಒಂದು ರಥಸಪ್ತಮಿಯ ದಿನ ಮುಹೂರ್ತ ನೋಡುವಂಥ ಅವಶ್ಯಕತೆಯೇ ಇಲ್ಲ. ಯಾಕಂದರೆ ಇಡೀ ದಿನ ಅಷ್ಟು ಒಂದು ಪ್ರಾಶಸ್ತ್ಯವಾಗಿರುತ್ತೆ, ಶ್ರೇಷ್ಠವಾದ ದಿನ ಆಗಿರುತ್ತೆ. ಹಾಗೆ ಈ ಒಂದು ರಥಸಪ್ತಮಿ ತಿಥಿ ಯಾವಾಗ ಶುರುವಾಗುತ್ತೆ, ಯಾವಾಗ ಮುಗಿಯುತ್ತೆ ಅನ್ನೋದೆಲ್ಲ ನನ್ನ ಹಿಂದಿನ ವಿಡಿಯೋದಲ್ಲಿ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ದಯವಿಟ್ಟು ಆಸಕ್ತಿ ಇರೋರು ಚೆಕ್ ಮಾಡಿ. ಹಾಗೆ ನಾನು ಈ ವಿಡಿಯೋದಲ್ಲಿ ರಥಸಪ್ತಮಿಯ ದಿನ ಎಕ್ಕದ ಎಲೆಗಳನ್ನು ಉಪಯೋಗಿಸ್ಕೊಂಡು ಸ್ನಾನ ಮಾಡಿದ್ರೆ ಹೇಗೆಲ್ಲ ನಮಗೆ ಒಳ್ಳೆಯದಾಗುತ್ತೆ, ಯಾವ ರೀತಿ ಪ್ರಯೋಜನ ಆಗುತ್ತೆ, ಹಾಗೆ ಎಷ್ಟು ಎಕ್ಕದ ಎಲೆಗಳನ್ನು ಇಟ್ಕೊಂಡು ಪೂಜೆ ಮಾಡಬೇಕು, ಆ ನಂತರ ನಾವು ಸ್ನಾನಕ್ಕೆ ಬಳಸಬೇಕು, ಹಾಗೆ ಅದರಿಂದ ಆಗೋ ಪ್ರಯೋಜನಗಳೇನು, ಹಾಗೆ ಎಕ್ಕದ ಎಲೆಗಳನ್ನು ದೇಹದ ಯಾವ ಯಾವ ಭಾಗಗಳಲ್ಲಿ ಇಟ್ಕೊಂಡು ನಾವು ಸ್ನಾನವನ್ನು ಮಾಡಬೇಕು, ಹಾಗೆ ಅದಕ್ಕೂ ಮುಂಚೆ ಎಕ್ಕದ ಎಲೆಗಳಿಗೆ ನಾವು ಹೇಗೆ ಪೂಜೆಯನ್ನು ಮಾಡಿ ಉಪಯೋಗಿಸ್ಕೋಬೇಕು, ಯಾವ ಸಮಯದಲ್ಲಿ ಈ ಒಂದು ಸ್ನಾನವನ್ನು ನಾವು ಶುಭ ಸ್ನಾನವನ್ನು ಅಥವಾ ಮಂಗಳ ಸ್ನಾನವನ್ನು ನಾವು ಮಾಡ್ಕೋಬೇಕು ಅನ್ನೋ ಪೂರ್ತಿ ಡೀಟೇಲ್ಸ್ನ ನಾನಿಲ್ಲಿ ಈ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಈ ಒಂದು ಮಾಹಿತಿ ಯಾರಿಗಾದರೂ ಇಷ್ಟ ಆದರೆ ನನ್ನ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಹಾಗೆ ಈ ಮಾಹಿತಿ ಯಾರಿಗಾದರೂ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿಗೆ ಅವಶ್ಯಕತೆ ಇದೆ ಅಂತ ನಿಮಗನ್ಸಿದ್ರೆ ಅವರೊಂದಿಗೆ ಈ ಮಾಹಿತಿನ ಶೇರ್ ಮಾಡಿ. ಈಗ ನಾಳೆ ಮಾಡುವಂತಹ ಎಕ್ಕದ ಎಲೆಗಳ ಸ್ನಾನ ಏನು, ಅದರ ವಿಶೇಷತೆ ಏನು ಎಲ್ಲ ತಿಳ್ಕೊಳ್ಳೋಣ. ಈಗ ಸಪ್ತಮಿ ಅಂದರೆ ರಥಸಪ್ತಮಿ, ಸಪ್ತಮಿ ತಿಥಿ ಇರೋದ್ರಿಂದ ನಾಳೆ ಬಂದಿರೋ ವಿಶೇಷವಾದ ದಿನವನ್ನು ರಥಸಪ್ತಮಿ ಅಂತ ಹೇಳಲಾಗುತ್ತೆ. ಈ ಒಂದು ಸಪ್ತಮಿ ತಿಥಿ ಶುರುವಾಗೋದು ಯಾವಾಗ ಅಂತ ಹೇಳಿದ್ರೆ ನಾಳೆ ಅಂದರೆ ಫೆಬ್ರವರಿ ನಾಲ್ಕನೇ ತಾರೀಕು ಮಂಗಳವಾರ ಬೆಳಗ್ಗೆ ನಾಲ್ಕು ಗಂಟೆ ಮೂವತ್ತಾರು ನಿಮಿಷಕ್ಕೆ ಶುರುವಾಗುತ್ತೆ. ಹಾಗೆ ಅದು ಕೊನೆಗೊಳ್ಳುವಂಥದ್ದು ಐದನೇ ತಾರೀಕು ಫೆಬ್ರವರಿ ಐದನೇ ತಾರೀಕು ಬುಧವಾರ ನಸುಕಿನ ಜಾವ ಅಂತ ಹೇಳ್ಬೋದು, ಎರಡು ಗಂಟೆ ಮೂವತ್ತು ನಿಮಿಷಕ್ಕೆ. ಅಂದರೆ ನಮ್ಮ ಸಾಮಾನ್ಯ ಭಾಷೆಯಲ್ಲಿ ಆಡು ಮಾತಿನಲ್ಲಿ ಹೇಳೋದಾದರೆ ನಾಳೆ ಬೆಳಗ್ಗೆ ನಾಲ್ಕು ಗಂಟೆ ಮೂವತ್ತಾರು ನಿಮಿಷಕ್ಕೆ ಶುರುವಾದರೆ ನಾಳೆ ಮಧ್ಯರಾತ್ರಿ ಎರಡು ಗಂಟೆ ಮೂವತ್ತು ನಿಮಿಷಕ್ಕೆ ಈ ಒಂದು ಸಪ್ತಮಿ ತಿಥಿ ಕೊನೆಗೊಳ್ಳುತ್ತೆ. ಅಂದರೆ ಇದರ ಆಚರಣೆ ನಾವು ಫೆಬ್ರವರಿ ನಾಲ್ಕನೇ ತಾರೀಕು ಮಂಗಳವಾರ ಅಂದರೆ ನಾಳೆನೇ ಈ ಒಂದು ಆಚರಣೆ ಮಾಡಬೇಕಾಗತ್ತೆ. ಈ ಒಂದು ಆಚರಣೆಯಲ್ಲಿ ಸೂರ್ಯ ದೇವನಿಗೆ ಅರ್ಘ್ಯವನ್ನು ಕೊಡೋದು ಬಹಳ ಮುಖ್ಯ. ಇದೆಲ್ಲವನ್ನು ನಾನು ಒಂದು ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಈಗ ಎಕ್ಕದ ಗಿಡದ ಬಗ್ಗೆ, ಎಕ್ಕದ ಎಲೆಯ ಸ್ನಾನದ ಬಗ್ಗೆ ನಾನೀಗ ಇಲ್ಲಿ ಮಾಹಿತಿ ನೀಡ್ತಾ ಹೋಗ್ತೀನಿ.
ಈಗ ಮೊದಲಿಗೆ ಎಷ್ಟು ಸಂಖ್ಯೆಯಲ್ಲಿ ನಾವು ಎಕ್ಕದ ಎಲೆನ ತಗೋಬೇಕು ಅನ್ನೋದನ್ನು ಹೇಳ್ತೀನಿ. ಅದರಲ್ಲಿ ಎರಡು ರೀತಿಯ ಎಕ್ಕ ಬರುತ್ತೆ, ಎಕ್ಕದ ಗಿಡ. ಒಂದು ತಿಳಿ ನೇರಳೆ ಬಣ್ಣದ ಎಕ್ಕದ ಹೂವಿರುವಂಥದ್ದು, ಹಾಗೆ ಒಂದು ಬಿಳಿ ಬಣ್ಣದ್ದು. ಬಿಳಿ ಬಣ್ಣದ ಎಕ್ಕದ ಎಲೆ ಸಿಕ್ಕಿದ್ರೆ ನಿಮಗೆ ಬಹಳ ಶ್ರೇಷ್ಠ. ಆದರೆ ಈಗ ಆ ಥರ ನಿಮ್ಮ ಮನೆ ಸುತ್ತಮುತ್ತ ಎಲ್ಲ ಆ ಗಿಡಗಳು ಬಹಳನೇ ಕಾಣ್ತಾ ಇಲ್ಲ, ಎಲ್ಲೂ ಕಡೆನೂ ಎಲ್ಲ ಕಡೆ ಕಾಣ್ತಾ ಇಲ್ಲ. ಹಾಗಾಗಿ ನೀವು ದುಡ್ಡು ಕೊಟ್ಟು ತರಬೇಕಾಗತ್ತೆ. ನಿಮ್ಗೆ ಗೊತ್ತಾಗಲ್ಲ ಯಾವ ಬಣ್ಣದ ಹೂವಿರೋವಂಥ ಎಲೆ ಅಂತ. ತೊಂದರೆ ಇಲ್ಲ, ಯಾವುದಾದ್ರೂ ಪರವಾಗಿಲ್ಲ. ನಿಮಗೆ ಕಣ್ಣಿಗೆ ಬಿದ್ದರೆ, ನಿಮ್ಮ ಸುತ್ತಮುತ್ತ ಎಲ್ಲಾದರೂ ಇದ್ದರೆ ಬಿಳಿ ಎಕ್ಕದ ಗಿಡವನ್ನು ತಗೊ ಎಲೆನ ತಗೊಂಡ್ರೆ ತುಂಬ ಶ್ರೇಷ್ಠ. ಈಗ ಎಷ್ಟು ಸಂಖ್ಯೆಯಲ್ಲಿ ತಗೋಬೇಕಂದ್ರೆ ಏಳು ಸಂಖ್ಯೆಯಲ್ಲಿ ತಗೋಬೇಕಾಗತ್ತೆ. ಏಳು ಎಕ್ಕದ ಎಲೆಗಳನ್ನು ನೀವು ತಗೋಬೇಕಾಗತ್ತೆ. ಏಳು ಎಕ್ಕದ ಎಲೆಗಳನ್ನು ತಗೊಂಡು ಒಂದು ಒತ್ತೆ ಬಟ್ಟೆ ತಗೊಂಡು ನೀಟಾಗಿ ಸ್ವಚ್ಛ ಮಾಡಿ ಇಟ್ಕೊಳ್ಳಿ. ಇವತ್ತೇ ತಂದರೆ ಇವತ್ತು ರಾತ್ರಿಯೇ ನೀವು ಕ್ಲೀನ್ ಮಾಡಿ ಇಟ್ಕೊಳ್ಬೋದು, ನಾಳೆ ಬೆಳಗ್ಗೆನೇ ಮಾಡಬೇಕಂತ ಖಂಡಿತ ಏನಿಲ್ಲ. ಹಾಗೆ ಎಕ್ಕದ ಎಲೆಗಳನ್ನು ಒರೆಸಿ ನೆನ್ಪಿಟ್ಕೊಳ್ಳಿ, ಏಳನ್ನು ನೀಟಾಗಿ ಜೋಡಿಸಿ ಇಟ್ಕೊಳ್ಳಿ. ಆ ನಂತರ ಅದ್ರ ಮೇಲೆ ಸ್ವಲ್ಪ ಅರಿಶಿನ, ಸ್ವಲ್ಪ ಕುಂಕುಮವನ್ನು ಹಾಕಬೇಕಾಗತ್ತೆ. ಅದಕ್ಕೂ ತುಂಬ ಪ್ರಾಶಸ್ತ್ಯವಾದ ಎಲೆ ಅಲ್ವಾ ಇದು, ಹಾಗಾಗಿ ಇದಕ್ಕೂ ನಾವು ಪೂಜೆಯನ್ನು ಮಾಡಬೇಕಾಗತ್ತೆ. ಸ್ವಲ್ಪ ಅರಿಶಿನ, ಸ್ವಲ್ಪ ಕುಂಕುಮವನ್ನು ಮೊದಲಿಗೆ ಹಾಕಬೇಕಾಗತ್ತೆ ಅದರ ಎಲೆಯ ಮೇಲೆ. ಆ ನಂತರ ಸ್ವಲ್ಪ ಅಕ್ಷತೆ, ಅಂದರೆ ಮಂತ್ರಾಕ್ಷತೆ ಏನು ಇಟ್ಕೊಂಡಿರ್ತೀವಿ ಅಕ್ಷತೆ, ಅಕ್ಷತೆ ಕಾಳುಗಳನ್ನು ಹಾಕಬೇಕಾಗತ್ತೆ. ಹಾಕಿ ಊದಿನ ಕಡ್ಡಿಯನ್ನು ಪೂಜೆ ಮಾಡಿ ಆ ನಂತರ ಧೂಪ ದೀಪಗಳನ್ನು ಅದಕ್ಕೆಲ್ಲ ತೋರಿಸಿ ನೀವು ನಮಸ್ಕಾರ ಮಾಡ್ಕೋಬೇಕಾಗತ್ತೆ. ಏನು ಸಂಕಲ್ಪ ಮಾಡ್ಕೊಂಡು ನಮಸ್ಕಾರ ಮಾಡ್ಕೋಬೇಕಂತ ಹೇಳಿದ್ರೆ, ಈ ಒಂದು ಎಕ್ಕದ ಎಲೆಗಳನ್ನು ನಿಮ್ಮ ದೇಹದ ಮೇಲೆ ಇಟ್ಕೊಂಡು ನಾಳೆ ಅಂದರೆ ರಥ ರಥಸಪ್ತಮಿಯ ದಿನ ಸ್ನಾನವನ್ನು ಮಾಡೋದ್ರಿಂದ ಎಲ್ಲ ರೀತಿಯ ಪಾಪಕರ್ಮಗಳು ಹೋಗುತ್ತೆ. ಹಾಗೆ ಸಾಮಾನ್ಯವಾಗಿ ನಾವು ಹಿಂದಿನ ಜನ್ಮದ ಪಾಪಕರ್ಮಗಳನ್ನು ಕಳೆದುಕೊಳ್ತೀವಿ ಒಂದು ರೀತಿಯ ಪೂಜೆಗಳನ್ನು ಮಾಡಿದ್ರೆ ಅಂತ ಹೇಳ್ತೀವಿ. ಆದರೆ ಎಕ್ಕದ ಎಲೆಗಳನ್ನು ನಮ್ಮ ದೇಹದ ಮೇಲೆ ಇಟ್ಕೊಂಡು ರಥಸಪ್ತಮಿಯ ದಿನ ನಾವು ಸ್ನಾನ ಮಾಡಿದ್ದೇ ಆದಲ್ಲಿ ಮುಂದಿನ ಜನ್ಮಕ್ಕೂ ಕೂಡ ನಮಗೆ ಒಂದು ಸ್ವಲ್ಪ ಪುಣ್ಯದ ಫಲ ಹೋಗುತ್ತೆ ಅಂತ ಹೇಳ್ತಾರೆ. ಹಾಗೆ ಉಲ್ಲೇಖ ಕೂಡ ಇದೆ. ಹಾಗಾಗಿ ಈ ಒಂದು ಸ್ನಾನಕ್ಕೆ ಬಹಳ ಮಹತ್ವ ಇದೆ. ಹಾಗೆ ಇನ್ನೊಂದು ಅಂತ ಹೇಳಿದ್ರೆ, ನಾಳೆ ರಥಸಪ್ತಮಿಯ ದಿನ ಸೂರ್ಯನಿಗೆ ಅರ್ಘ್ಯ ಕೊಡೋದ್ರಿಂದ ಆರೋಗ್ಯ ಸಮಸ್ಯೆ ಪರಿಹಾರ ಆಗುತ್ತೆ. ವಿಶೇಷವಾಗಿ ಹೃದಯ ಸಂಬಂಧಿ ಕಾಯಿಲೆಗಳು ಇದ್ದರೆ ಅದು ಹುಷಾರಾಗುತ್ತೆ ಅಂತ ಹೇಳ್ತಾರೆ. ಅದು ಕೂಡ ಈ ಎಕ್ಕದ ಎಲೆ ಸ್ನಾನದಿಂದ ಕೂಡ ದೂರವಾಗುತ್ತೆ. ಹಾಗೆ ನಮಗೆ ಏನಾದರೂ ಕಣ್ಣಿನ ಸಮಸ್ಯೆ ಇರುತ್ತೆ ಅಂತ ಇಟ್ಕೊಳ್ಳಿ. ಮುಖ್ಯವಾಗಿ ದೇಹದಲ್ಲಿ ಬಹಳ ಪ್ರಮುಖವಾದ ಅಂಗ ಅಂತ ಹೇಳಿದ್ರೆ ನಮ್ಮ ಕಣ್ಣು. ಕಣ್ಣುಗಳ ತೊಂದರೆ ಕೂಡ ಇದ್ದರೆ ಈ ಒಂದು ಎಕ್ಕದ ಎಲೆಗಳ ಸ್ನಾನದಿಂದ ಪರಿಹಾರ ಆಗುತ್ತೆ. ಆಮೇಲೆ ನಮ್ಮ ಚರ್ಮ ಸಮಸ್ಯೆ ಏನಾದರೂ ಇದ್ದರೆ ನಿಮಗೆ ಗೊತ್ತಿರುತ್ತೆ, ಎಕ್ಕದ ಎಲೆಗಳಿಂದ ಚರ್ಮ ವ್ಯಾಧಿಗಳಿಗೆ ಬೇಕಾದಷ್ಟು ಒಂದು ಆಯುರ್ವೇದಿಕ್ ಇದರಲ್ಲಿ ಔಷಧಿಗಳನ್ನ ತಯಾರು ಮಾಡ್ತಾರೆ. ಅದರ ಔಷಧಿಗಳು ಕೂಡ ಬಹಳನೇ ಒಂದು ಪ್ರಚಲಿತವಾಗಿದೆ ಅಂತ ನಿಮ್ಮೆಲ್ರಿಗೂ ತಿಳಿದಿರುತ್ತೆ. ಅದೇ ರೀತಿ ನಮ್ಮ ಚರ್ಮಕ್ಕೆ ಸಂಬಂಧಪಟ್ಟಿರೋ ಯಾವುದೇ ಕಾಯಿಲೆ ಆದರೂ ಕೂಡ ಗುಣಮುಖವಾಗ್ತಾ ಬರುತ್ತೆ, ಇಳಿಮುಖ ಆಗ್ತಾ ಬರುತ್ತೆ ಅಂತ ಹೇಳಲಾಗುತ್ತೆ.
ಇಷ್ಟೆಲ್ಲ ಒಂದು ಪ್ರಯೋಜನಗಳು ಈ ಒಂದು ಎಕ್ಕದ ಎಲೆಯ ಸ್ನಾನದಿಂದ ಇದೆ. ಈಗ ಅದನ್ನು ಎಲ್ಲೆಲ್ಲಿ ಇಟ್ಕೊಳ್ಬೇಕು ಅಂತ ಹೇಳಿದ್ರೆ, ನಾ ಹೇಳ್ದಂಗೆ ಮೊದಲಿಗೆ ಅದಕ್ಕೆ ಅರ್ಶಿನ ಕುಂಕುಮಾಕ್ಷತೆಯನ್ನು ಹಾಕಿ ಊದಿನ ಕಡ್ಡಿಯಿಂದ ಪೂಜೆ ಮಾಡಿ, ಹಾಗೆ ಧೂಪ ದೀಪ ಎಲ್ಲ ಪೂಜೆಯನ್ನು ಮಾಡಿ, ಈ ರೀತಿ ನಿಮಗೆ ಯಾವ, ನಾನು ಇಷ್ಟು ಹೇಳಿದ್ರಲ್ಲಿ ನಿಮಗೆ ಯಾವ ಸಮಸ್ಯೆ ಇದೆ ಅದನ್ನೆಲ್ಲ ನೀವು ಎಲೆಯ ಮುಂದೆ ಕೈ ಮುಗಿದು ಬೇಡ್ಕೊಳ್ಬೇಕಾಗತ್ತೆ. ಒಂದು ತಟ್ಟೆನಲ್ಲಿ ಇಟ್ಕೊಂಡು ಈ ರೀತಿ ಎಲೆಗಳಿಗೆ ಅರ್ಶಿನ ಕುಂಕುಮವನ್ನು ಹಾಕಿರಬೇಕಾಗತ್ತೆ. ಹಾಗೆ ಎಲ್ಲದಕ್ಕೂ ಹೂವನ್ನು ಕೂಡ ಏರಿಸಿದ್ರೆ ತುಂಬ ಒಳ್ಳೆಯದು. ಆ ನಂತರ ನೀವು ನಿಮ್ಮ ಸಂಕಲ್ಪವನ್ನು ಹೇಳ್ಕೋಬೇಕಾಗತ್ತೆ. ನಿಮಗೆ ಏನು ಸಮಸ್ಯೆ ಇದೆ, ಹೃದಯ ಸಮಸ್ಯೆ ಇದೆಯೋ ಅಥವಾ ನಿಮ್ಮ ಕುಟುಂಬದಲ್ಲಿ ವಿಶೇಷವಾಗಿ ನಿಮಗೇ ಇರಬೇಕಂತ ನಿಮ್ಮ ಕುಟುಂಬದಲ್ಲಿ ಯಾರಿಗಾದ್ರು ಸಮಸ್ಯೆ ಇದ್ದರೆ ಅಥವಾ ಯಾರಿಗೂ ಆರೋಗ್ಯ ಸಮಸ್ಯೆ ಇಲ್ಲ ಅಂತ ಹೇಳಿದರೆ ದೇವರ ದಯೆಯಿಂದ ಮುಂದೆ ಯಾವುದೇ ಆ ಥರ ಸಮಸ್ಯೆಗಳು ಬರೋದು ಬೇಡ, ಎಲ್ಲ ಒಂದು ಆರೋಗ್ಯವನ್ನು ಕಾಪಾಡಿಕೊಡು, ಕುಟುಂಬದವರೆಲ್ಲ ಆರೋಗ್ಯ ಅಂತ ಹೇಳಿ ನೀವು ಬೇಡ್ಕೊಂಡು ಅದನ್ನು ನೀವು ಸ್ನಾನಕ್ಕೆ ತೊಗೊಂಡೋಗ್ಬೇಕಾಗತ್ತೆ. ಸ್ನಾನದ ನೀರಿಗೆ ನಾ ಹೇಳ್ದಂಗೆ ನಾ ಹಿಂದಿನ ವೀಡಿಯೋದಲ್ಲೆಲ್ಲ ಹೇಳಿದ್ದೀನಿ, ಗಂಗಾ ಜಲ ಅಥವಾ ಕಾವೇರಿ ಜಲ ಯಾವುದಾದ್ರು ಒಂದು ಪವಿತ್ರ ನದಿಯ ಜಲ ಇದ್ದು ಸ್ನಾನ ಮಾಡಿದ್ರೆ ಅದನ್ನು ಆ ನೀರಲ್ಲಿ ತುಂಬ ಶ್ರೇಷ್ಠ. ಅದಿಲ್ಲ ಅಂತ ನಿಮ್ಮಲ್ಲಿ ಯಾವ್ದಾದ್ರು ಒಂದು ಗಂಗಾ ಜಲ ಇದ್ದೇ ಇರುತ್ತೆ, ಅದನ್ನು ಹಾಕ್ಕೊಂಡು ನೀರಿಗೆ ಮಿಕ್ಸ್ ಮಾಡ್ಕೊಂಡು ಸ್ನಾನ ಮಾಡಿ. ಅದೂ ಇಲ್ಲ ಅಂತ ಇಟ್ಕೊಳ್ಳಿ, ಸ್ವಲ್ಪ ಹಸಿ ಹಾಲು ಹಾಗೆ ಸ್ವಲ್ಪ ಅರಿಶಿನ ಹಾಕಿ ಮಿಕ್ಸ್ ಮಾಡಿಕೊಂಡು ಆ ನೀರನ್ನು ಸ್ನಾನ ಮಾಡಿ. ಅದು ಕೂಡ ಬಹಳ ಶುದ್ಧವಾದ ನೀರು, ಮಡಿ ನೀರು ಅಂತ ಹೇಳಲಾಗುತ್ತೆ. ಆ ನಂತರ ನೀವು ಸ್ನಾನ ಮಾಡುವಾಗ ನಿಂತ್ಕೊಂಡು ನಿಮ್ಮ ಪಾದದ ಮೇಲೆ ಎರಡು ಇಟ್ಕೊಳ್ಬೇಕಾಗತ್ತೆ. ಮೊದಲಿಗೆ ನೆತ್ತಿಯಿಂದ ಶುರು ಮಾಡಿ, ನೆತ್ತಿ ಅಥವಾ ಪಾದ ಎಲ್ಲಾದರೂ ತೊಂದರೆ ಇಲ್ಲ, ಪಾದದ ಮೇಲೆ ಎರಡು, ಮಂಡಿ ಮೇಲೆ ಎರಡು, ಹಾಗೆ ಭುಜದ ಮೇಲೆ ಎರಡು, ನೆತ್ತಿ ಮೇಲೆ ಒಂದು ಅಂತ ಹೇಳಲಾಗತ್ತೆ. ಏಳು ಎಲೆಗಳು. ಆದರೆ ಕೆಲವ್ರಿಗೆ ದಾರ ತಗೊಂಡು ಕಟ್ಕೊಳ್ತಾರೆ ಕೆಲವರು ಮಂಡಿಗೆ, ನಿಮ್ಗೆ ಆ ಥರ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿದ್ರೆ ಇನ್ನೂ ಒಂದು ದಾರಿ ಇದೆ. ಅದೇನಂದರೆ ನೆತ್ತಿ ಮೇಲೆ ಒಂದು, ಆ ನಂತರ ಭುಜದ ಮೇಲೆ ಆ ಕಡೆ ಭುಜ ಈ ಕಡೆ ಭುಜ, ಬಲಭುಜ ಎಡಭುಜ ಮೇಲೆ ಒಂದೊಂದು, ಆಮೇಲೆ ಕಂಕಳಲ್ಲಿ ಆ ಕಡೆ ಈ ಕಡೆ ಒಂದೊಂದು, ಆ ನಂತರ ಪಾದದ ಮೇಲೆ ಬಲಪಾದದ ಮೇಲೆ ಎಡಪಾದದ ಮೇಲೆ ಒಂದೊಂದು, ಹೀಗೆ ನಿಮ್ಮ ದೇಹದ ಭಾಗಗಳ ಮೇಲೆ ಇಟ್ಕೊಂಡು ಆ ನಂತರ ಶುದ್ಧೀಕರಿಸಿದ ನೀರಿಂದ ನೀವು ಸ್ನಾನವನ್ನು ಮಾಡ್ಕೋಬೇಕಾಗುತ್ತೆ. ನೆನ್ಪಿಟ್ಕೊಳ್ಳಿ, ಈ ಏಳು ಎಲೆನೇ ನೀವು ಉಪಯೋಗಿಸ್ಕೋಬೇಕು. ಸ್ನಾನ ಮಾಡುವಾಗ ಅದು ಬಿದ್ದು ಹೋಯ್ತಂದರೆ ಮತ್ತೆ ಎತ್ತಿಟ್ಕೊಂಡು ಮೈ ಮೇಲೆ ನೀರು ಹಾಕ್ಕೊಳ್ಳಿ, ಏನು ತೊಂದರೆ ಇಲ್ಲ. ಕೆಲವರು ಮಂಡಿಗೆ ಇಟ್ಕೊಂಡು ಬಿಳಿ ದಾರವನ್ನು ಕೂಡ ಕಟ್ಕೊಂಡು ಸ್ನಾನ ಮಾಡ್ತಾರೆ. ಇದು ಎಷ್ಟರ ಮಟ್ಟಿಗೆ ಪ್ರಯೋಜನ ಆಗುತ್ತೆ ಅಂತ ಹೇಳಿದ್ರೆ, ಮನೆಯಲ್ಲಿ ಹುಷಾರಿಲ್ಲದೆ ಇರೋರು ಅಥವಾ ಏನಾದರೂ ಬಹಳ ಒಂದು ದೀರ್ಘಕಾಲದ ಆರೋಗ್ಯ ಸಮಸ್ಯೆಯಿಂದ ಒದ್ದಾಡ್ತಾ ಇರೋರು ಕೂಡ, ಅವ್ರನ್ನ ಕೂಡ ಹೇಳೋಕ್ಕಾಗದೇ ಇರೋರನ್ನು ಕೂಡ ಕಷ್ಟಪಟ್ಟು ಎಬ್ಬಿಸಿ ಅವರಿಗೂ ಈ ರೀತಿ ಎಲೆಗಳನ್ನಿಟ್ಟು ನಾಳೆ ಅಂದರೆ ರಥ ರಥಸಪ್ತಮಿಯ ದಿನ ಸ್ನಾನವನ್ನು ಮಾಡಿಸ್ತಾರೆ. ಯಾಕಂದರೆ ಆರೋಗ್ಯ ಸಮಸ್ಯೆ ಸರಿ ಹೋಗಲಿ, ಚೇತರಿಸ್ಕೊಳ್ಳಿ, ಅವರು ಗುಣಮುಖರಾಗಲಿ, ಕಾಯಿಲೆ ಇಳಿಮುಖವಾಗಲಿ ಅನ್ನೋ ಕಾರಣಕ್ಕೆ. ಹಾಗೆ ಈ ಒಂದು ಸ್ನಾನ ಎಷ್ಟು ಶುದ್ಧತೆ ಅಂತ ಹೇಳಿದ್ರೆ, ಮಾಡಿದ ಪಾಪವೆಲ್ಲ ನೆತ್ತಿಯಿಂದ ಮಾಡಿರೋ ಪಾಪ ಪಾದದಿಂದ ಹೋಗುತ್ತೆ ಅಂತ ಹೇಳ್ತಾರೆ. ಎಲ್ಲ ನಮಗೆ ತಿಳಿದು ತಿಳಿದೆಯೋ ಮಾಡಿರೋ ಪಾಪ ಕರ್ಮಗಳೆಲ್ಲವೂ ಹೋಗುತ್ತೆ. ಹಾಗೆ ಇನ್ನೊಂದಂದರೆ ಇದಕ್ಕೆ ಈ ಒಂದು ಸ್ನಾನ ಮಾಡೋದಕ್ಕೆ ಒಂದು ಮುಹೂರ್ತ ಅಂತ ಇರುತ್ತೆ. ಅದು ನಾಳೆ ಬೆಳಗ್ಗೆ ಐದು ಗಂಟೆ ನಂತರ ಏಳು ಗಂಟೆ ಹತ್ತು ನಿಮಿಷದ ಒಳಗೆ ಈ ಒಂದು ಸ್ನಾನವನ್ನು ಸಾಧ್ಯವಾದಷ್ಟು ಈ ಸಮಯದಲ್ಲಿ ಮಾಡ್ಕೊಳ್ಳಿ. ಇನ್ನು ಮನೆಯಲ್ಲಿ ಮಕ್ಕಳಿದ್ದಾರೆ, ವಯಸ್ಸಾಗಿದೆ ಅಂದರೆ ಸ್ವಲ್ಪ ಹಿಂದೆ ಮುಂದೆ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಆದರೆ ಈ ಸಮಯ ಬಹಳ ಪ್ರಶಸ್ತ್ಯವಾದಂಥದ್ದು. ಹಾಗೆ ಈ ಒಂದು ಎಕ್ಕದ ಎಲೆಯ ಸ್ನಾನ ಮಾಡುವಾಗ ಒಂದು ಮಂತ್ರವನ್ನು ಹೇಳ್ಕೊಳ್ಬೇಕಾಗತ್ತೆ. ಅದೇನು ಅಂತ ಈಗ ಹೇಳ್ತೀನಿ. ಸಪ್ತ ಸಪ್ತ ಮಹಾಸಪ್ತ ಸಪ್ತದ್ವೀಪ ವಸುಂಧರ ಸಪ್ತ ಅರ್ಕ ಪರ್ಣಮದಯ ಸಪ್ತಮಯಂ ಸ್ನಾನಮಾಚರೇತ್. ಹೀಗಿದೆ ಈ ಒಂದು ಸ್ತೋತ್ರ. ನಾಳೆ ಎಕ್ಕದ ಎಲೆಗಳನ್ನು ಮೈ ಮೇಲೆ ಇಟ್ಕೊಂಡು ಆ ನಂತರ ನೀವು ಈ ಒಂದು ಶ್ಲೋಕವನ್ನು ಪಠನೆ ಮಾಡ್ತಾ ಸ್ನಾನದ ನೀರನ್ನು ಹಾಕ್ಕೊಳ್ಳೋದಕ್ಕೆ ಶುರು ಮಾಡಿ. ಅಥವಾ ನಿಮ್ಮ ಮನೆಯಲ್ಲಿ ನಿಮ್ಮ ಯಜಮಾನರಿಗೆ ಅಥವಾ ಮಕ್ಕಳಿಗೆ, ಅತ್ತೆ ಮಾವಂದಿರಿಗೆ ನೀವೇ ಸ್ನಾನ ಮಾಡಿಸ್ತಾ ಇದ್ದೀರಾ ಅಂತ ಹೇಳಿದ್ರೆ, ನೀವೇ ನೀರು ಹಾಕ್ತಾ ಇದ್ದೀರಾ ಅಂತ ಹೇಳಿದ್ರೆ ಅವ್ರ ಎಲೆಗಳನ್ನ ಹಿಡ್ಕೊಂಡು ಕೂತ್ಕೊಳ್ಳಿ. ನೀವು ಈ ಒಂದು ಮಂತ್ರವನ್ನು ಹೇಳ್ತಾ ನೀವು ನೀರನ್ನು ಹಾಕಿ. ತುಂಬ ಅಂದರೆ ತುಂಬ ಶ್ರೇಷ್ಠ. ಇದ್ರದ್ದು ಎಷ್ಟು ಅಂತ ಹೇಳೋಕ್ಕೆ ಬರಲ್ಲ. ಅದು ಆ ಒಂದು ಈ ಒಂದು ಕೆಲಸವನ್ನು ಯಾರು ಮಾಡಿ ಆ ಒಂದು ಅನುಭವವನ್ನು ಪಡ್ಕೊಳ್ತಾರೆ ಅವರಿಗೆ ಇದ್ರದ್ದು ಫಲ ಸಿಕ್ಕತ್ತೆ, ಅವರಿಗೆ ಆ ಒಂದು ಫಲಗಳು ದೊರೆಯುತ್ತೆ, ಹಾಗೆ ಅನುಭವ ಕೂಡ ಆಗುತ್ತೆ. ಹಾಗಾಗಿ ನಾಳೆ ಇದನ್ನು ಖಂಡಿತ ಯಾರು ತಪ್ಪಿಸ್ಬೇಡಿ. ಹಾಗೆ ಇದ್ರ ಬಗ್ಗೆ ಏನಾದ್ರು ಡೌಟ್ ಇತ್ತು ಅಂತ ಹೇಳಿದ್ರೆ ನಂಗೆ ಕಮೆಂಟ್ ಸೆಕ್ಷನಲ್ಲಿ ಖಂಡಿತ ಕೇಳಿ, ನಾನು ಉತ್ತರ ಕೊಟ್ಟೇ ಕೊಡ್ತೀನಿ. ಹಾಗೆ ನಾಳೆ ಇದನ್ನು ಎಕ್ಕದ ಎಲೆ ಸ್ನಾನವನ್ನು ಯಾರು ತಪ್ಪಿಸ್ಬೇಡಿ. ಮನೇಲಿರೋ ಎಲ್ಲರೂ ಕೂಡ ಮಾಡಿ. ಮುಖ್ಯವಾದಂಥವರು ಅಂದರೆ ಗಂಡ ಹೆಂಡತಿ ಅಥವಾ ಅತ್ತೆ ಮಾವ ಅಂಥವರು ಆದಷ್ಟು ನಾನು ಹೇಳಿದ ಸಮಯದಲ್ಲೇ ಮಾಡ್ಕೊಳ್ಳಿ. ಇನ್ನು ಆಗಲೇ ಇಲ್ಲ ಪುಟ್ಟ ಮಕ್ಕಳಿದ್ದಾರೆ ಅಂತ ಹೇಳಿದ್ರೆ ಆಮೇಲೆ ಒಂದು ಸ್ವಲ್ಪ ಹಿಂದೆ ಮುಂದೆ ಮಾಡಿಕೊಂಡ್ರು ನಡೆಯುತ್ತೆ. ಯಾಕಂದರೆ ನಾಳೆ ಇಡೀ ದಿನ ಒಂದು ಒಳ್ಳೆ ಮುಹೂರ್ತನೇ ಇರುತ್ತೆ, ಹಾಗಾಗಿ ಏನೂ ತೊಂದರೆ ಇಲ್ಲ. ಹಾಗಂತ ಸಂಜೆ ಎಲ್ಲ ಮಾಡೋದಕ್ಕೆ ಹೋಗಬೇಡಿ, ಆದಷ್ಟು ನೀವು ಬೆಳಗ್ಗೆನೇ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಹೀಗೆ ನಾಳೆ ಎಕ್ಕದ ಎಲೆಯ ಸ್ನಾನವನ್ನು ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ರಿಗೂ ಆ ಸೂರ್ಯದೇವನ ಆಶೀರ್ವಾದ ಸಿಕ್ಕಲಿ ಅಂತ ಹೇಳ್ತೀನಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.